ಯಾವಾಗ ದೇವತೆಗಳಿಗೆ ವಸ್ತ್ರವನ್ನು ಧಾರಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಬಂದಾಗ, ಒಂದು ನಂಬಿಕೆ ಪ್ರಕಾರ ಶಿವನಲ್ಲಿ, ರುದ್ರದೇವರಲ್ಲಿ ಈ ವಿಚಾರ ಪ್ರಸ್ತಾಪವಾದಾಗ ಅದಕ್ಕಾಗಿ ನಾನೊಬ್ಬರನ್ನ ಸೃಷ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿ ತನ್ನ ಹಣೆಗಣ್ಣಿನಿಂದ ದೇವಲ ಮಹರ್ಷಿಗಳನ್ನು ಸೃಷ್ಟಿಸಿದನು. ಆ ನಂತರ ಅವರು ಮುಂದೆ ವಸ್ತ್ರವನ್ನು ನೇಯುವ ಕಾರ್ಯವನ್ನು ಮಾಡಿದರು. ಹಾಗಾಗಿ ದೇವಲ ಮಹರ್ಷಿಗಳಿಂದ ಉಂಟಾದಂತಹ ಒಂದು ಕುಲ ಅಥವಾ ದೇವರ ಅಂಗದಿಂದ ಬಂದಂತಹ ಒಂದು ಏನು ಜನಸಮೂಹ ಬಂತು, ಆ ಸಮೂಹವನ್ನು ದೇವಾಂಗರು ಅಂತ ಕರೆದರು. ಹೆಮ್ಮೆ ಪಡಬೇಕು. ಯಾಕೆಂದ್ರೆ ನೇರ ನೇರ ನಮ್ಮ ಸೃಷ್ಟಿ ಎಲ್ಲಿಂದ ಆಯಿತು ಅಂತಂದ್ರೆ ಶಿವನ ಮೂರನೇ ಕಣ್ಣಿನಿಂದ ಅಂತ. ಹಾಗಾಗಿ ಭಾರತದ ಇವತ್ತಿನ ದುಸ್ಥಿತಿ ಏನಾಗಿದೆ ಅಂತಂದ್ರೆ ನಮ್ಮತನವನ್ನು ಹೇಳ್ಕೊಳ್ಳೋಕ್ಕೆ ಕೀಳರಿಮೆ ಬೇಡ. ಯಾಕೆ ಯಾಕೆ ಕೀಳರಿಮೆ? ಸಾಕ್ಷಾತ್ ಶಿವನ ಮೂರನೇ ಕಣ್ಣಿನಿಂದ ಅವತರಿಸಿದಂತಹ ದೇವಲ ಮಹರ್ಷಿಗಳಾಗಿ ಅವರ ಕುಲವನ್ನ ಮಾಡ್ಕೊಂಡ್ ಬಂದಂಥವ್ರು ಕೇವಲ ಇಪ್ಪತ್ತೈದು ಲಕ್ಷದಷ್ಟು ಜನಸಂಖ್ಯೆ ಇದ್ದೀವಿ ಅನ್ನೋ ಒಂದೇ ಕಾರಣಕ್ಕೆ ನಾವು ದೇವಾಂಗದವರು ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಪಡಬೇಕು. ನೀವು ಯಾರಿಗೂ ನಾವು ಅಂಜಬೇಕಾದ್ದಿಲ್ಲ, ಅಳುಕಬೇಕಾದ್ದಿಲ್ಲ. ಕಾನೂನಿನ ರೀತಿಯ ಅಥವಾ ಭಾರತದಲ್ಲಿರ್ತಕ್ಕಂಥ ಜನಸಂಖ್ಯೆ ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅನ್ನೋದು ಒಂದು ಕಾರ್ಯಕ್ರಮದ ದೃಷ್ಟಿಯಿಂದ, ಅವರ ಏಳಿಗೆಗಳ ದೃಷ್ಟಿಯಿಂದ ಸರ್ಕಾರ ಜನಗಣತಿ ನಡೆಸಲಿ, ನಮ್ದೇನು ತಕರಾರಿಲ್ಲ. ಆದರೆ ಅಂತಹ ಸಂದರ್ಭದಲ್ಲಿ ದೇವಾಂಗರು ಅಂತ ಹೇಳ್ಕೊಳ್ಬೇಕಾದಂಥ ಹೆಮ್ಮೆಯ ಸಂಗತಿ ನಿಮಗಿರಬೇಕು. ಆ ದೇವಾಂಗರು ಕೂಡ ಹಿಂದೂ ಸಮಾಜದ ಪ್ರಮುಖರು ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ಸಂಕೋಚ ನಾಚಿಕೆ ಬೇಡ. ಇವುಗಳನ್ನ ಮನಸ್ಸಿನಲ್ಲಿ ಇಟ್ಕೊಳ್ತಾ ದೇವಾಂಗದವರ ಕೊಡುಗೆಗಳೇನು ಅಂತಂದ್ರೆ ಬಹಳ ದೊಡ್ಡದಾಗುತ್ತೆ. ವಿಜಯನಗರ ಅರಸರ ಕಾಲದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಆಗ ಇದ್ದಂತಹ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ದೇವಾಂಗದವರಿಗೆ ಒಂದು ವಿಶೇಷವಾದ ಸ್ಥಾನವನ್ನು ಕಲ್ಪಿಸ್ಕೊಡ್ತಾರೆ. ಆಗ ಅಲ್ಲಿ ಹಂಪಿಯಲ್ಲಿ ಒಂದು ಗಾಯತ್ರಿ ಪೀಠ ಅಂತ ಹೇಳಿ ಒಂದು ಪ್ರಾರಂಭ ಆಗುತ್ತೆ. ಅಲ್ಲಿಗೆ ನಾವೆಲ್ಲ ತಿಳ್ಕೊಳ್ಬೇಕಾದಂಥದ್ದೇನು ಅಂತಂದ್ರೆ, ನಮ್ಮ ಇವರು ಮಂಜೇಶ್ ಅವರು ಹೇಳಿದ್ರು, ನಾವೆಲ್ಲ ಶಾಕ್ತರು ಅಂತ, ಅಂದ್ರೆ ಶಕ್ತಿ ದೇವತೆಯನ್ನ ಅನುಷ್ಠಾನ ಮಾಡ್ಕೊಳ್ತಕ್ಕಂಥವ್ರು, ಅವರ ಭಕ್ತಿಯನ್ನ ಮಾಡ್ಕೊಳ್ತಕ್ಕಂಥವ್ರು ಅಂತ. ಹಾಗಾಗಿ ಗಾಯತ್ರಿ ಎಂಬ ಶಕ್ತಿಯನ್ನ ಒಂದು ಆ ಅನುಕೂಲಕತೆ ದೃಷ್ಟಿಯಿಂದ ಮತ್ತು ಆಧ್ಯಾತ್ಮಿಕತೆ ದೃಷ್ಟಿಯಿಂದ ನಾವು ಅನುಸರಣೆ ಮಾಡಿ ಆರಾಧನೆ ಮಾಡಬೇಕು ಅಂತ ಹೇಳಿ ಗಾಯತ್ರಿ ಪೀಠವನ್ನು ಕೃಷ್ಣದೇವರಾಯನ ಕಾಲದಲ್ಲಿ ಸ್ಥಾಪಿಸಿ, ಆನಂತರ ಕಾಲಾನುಘಟ್ಟದಲ್ಲಿ ಈ ಕೆಲವರ ಒಂದು ನಮ್ಮ ಮೇಲೆ ಆದಂತಹ ದಾಳಿಯಿಂದ ಸ್ವಲ್ಪ ಕಾಲ ಹಿಂದೆ ಸರಿದಂತಹ ದೇವಾಂಗರ ಶಕ್ತಿಪೀಠ ನಂತರ ಈಗಿನ ಗುರುಗಳಾಗಿರ್ತಕ್ಕಂಥ ದಯಾನಂದಪುರ ಮಹಾಸ್ವಾಮೀಜಿ ಅವರಿಂದ ಮುಂದುವರಲ್ಪಡ್ತಿದೆ. ಆದ್ದರಿಂದ ನೀವೆಲ್ಲ ಹೆಮ್ಮೆಯಾಗಿ ಹೇಳ್ಕೊಳ್ಬೇಕು, ನಾವು ಗಾಯತ್ರಿ ಉಪಾಸಕರು ಅಂತ. ಹೆಚ್ಚೇನು ಸ್ನೇಹಿತರೆ, ಅಮೆರಿಕದಂಥ ದೇಶದಲ್ಲಿ ಏನೂ ಗೊತ್ತಿಲ್ಲದೆ ಇದ್ದಂತಹವರು ಗಾಯತ್ರಿ ಮಂತ್ರದ ಮಹಿಮೆಯನ್ನು ತಿಳಿದುಕೊಂಡು ಅದು ಉಚ್ಚಾರ ಮಾಡುವಾಗ ನಾಲಿಗೆಯ ಬಾಯಿನ ಭಾಗದಲ್ಲಿ ಎಲ್ಲೆಲ್ಲಿ ತಗಲುತ್ತದೆ ಅನ್ನೋದನ್ನು ನೋಡ್ಕೊಳ್ತಾ, ಅಂತಹ ಸಂದರ್ಭದಲ್ಲಿ ಉಂಟಾಗಿರ್ತಕ್ಕಂತಹ ಅದು ನೇರ ನೇರ ಮಿದುಳಿಗೆ ಸಂಬಂಧಪಟ್ಟು ಅದನ್ನು ಚೋದಕ ರೀತಿಯಲ್ಲಿ ಉತ್ತೇಜಿಸುತ್ತಾ ನಮ್ಮ ಜ್ಞಾನವನ್ನು ಹೆಚ್ಚು ಮಾಡುವುದರಲ್ಲಿ ವಿ ವೈಜ್ಞಾನಿಕ ಆಧಾರದಲ್ಲಿ ಸಂ ಅದರ ಬಗ್ಗೆ ಸಂಶೋಧನೆ ಮಾಡಿ ಇವತ್ತಿನ ದಿವಸ ಇಡೀ ವಿಶ್ವಕ್ಕೆ ಇದನ್ನು ಮಾಡಿ ಅಂತ ಒಬ್ಬ ಅಮೆರಿಕನ್ ಹೇಳುವಾಗ ಗಾಯತ್ರಿ ಪೀಠದಲ್ಲಿ ಬಂದು ಗಾಯತ್ರಿ ಉಪನ್ ಉಪನ್ಯಾಸಕರಾಗಿ ನಾವು ಗಾಯತ್ರಿಯನ್ನು ಉಪನ್ಯ ಉಪಾಸನೆ ಮಾಡ್ತಾ ಇರ್ತಕ್ಕಂಥ ದೇವಾಂಗದವರು ಹಿಂದೆ ಬೀಳೋದು ಎಷ್ಟು ಸರಿ? ಹಾಗಾಗಿ ಧೈರ್ಯದಿಂದ ಹೆಮ್ಮೆಯಿಂದ ಪ್ರತಿಯೊಬ್ಬರೂ ಕೂಡ ಗಾಯತ್ರಿ ಉಪಾಸನೆಯನ್ನು ಮಾಡಿ ಅದರ ನೇರ ನೇರ ಫಲ ಇವತ್ತು ತೆಗೆದುಕೊಳ್ತಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿರ್ತಕ್ಕಂಥ ಹುಡುಗರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದು ಹೀಗೆ ಆಗಲಿ, ನೂರು ಇನ್ನೂರಾಗಲಿ, ಇನ್ನೂರು ಸಾವಿರವಾಗಲಿ, ಸಾವಿರ ಲಕ್ಷವಾಗಲಿ, ಲಕ್ಷ ಲಕ್ಷೋಪ ಲಕ್ಷೋಪಾದಿಯಲ್ಲಿ ಎಲ್ಲ ಹುಡುಗರಿಗೆ ಅದನ್ನು ಅವಕಾಶ ಮಾಡ್ತಕ್ಕಂಥ ಅವಕಾಶವನ್ನು ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಇವತ್ತು. ಅದು ಕೇವಲ ದ್ಯೋತಕ. ಸಂಘಕ್ಕೆ ಒಂದು ದಿನ ಬರಲಿ, ನೀವು ಸನ್ಮಾನ ಮಾಡೋರ್ದು ಜಾಸ್ತಿನೋ ನಮ್ಮ Prathiba Puraskara ಕೊಡ್ತಕ್ಕಂಥ ಪ್ರತಿಭೆಗಳು ಜಾಸ್ತಿನೋ ಅಂತಕ್ಕಂತಹ ಒಂದು ಚಾಲೆಂಜ್ ಉಂಟಾಗಲಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಅದಕ್ಕೆ ದ್ಯೋತಕವಾಗಿ ಈಗಾಗಲೇ ನಮ್ಮ ಹಿಂದಿನ ತಲೆಮಾರಿನಲ್ಲಿ ಈಗಿನ ಮಕ್ಕಳಿಗೆ ಏನಾಗಿದೆ, ಬಿಡೆ ರಾಮನಾಥ ಅಂತ ಹೇಳಿ ದೇವರ ದಾಸಿಮಯ್ಯನವರು ಭಗವಂತನನ್ನ ಸ್ಮರಿಸಿದ ರೀತಿ ಇಂದಿಗೂ ಕೂಡ ಕರ್ಣಗಳಲ್ಲಿ ಯಾವಾಗಲೂ ಕೂಡ ರಿಂಗಣಿಸ್ತಕ್ಕಂಥ ಒಂದು ಸಂದರ್ಭ. ಅಂತಹ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಅದಕ್ಕೆ ಅವಕಾಶ ಮಾಡಿಕೊಂಡಂಥ ಮಾಡಿಕೊಟ್ಟಂತಹ ಎಲ್ಲ.